ನಮಸ್ತೆ Vestige, ನನ್ನ ಹೆಸರು ಬಸವೇಶ್ ಭೀಮರಾ ಕಮ್ಮಾರ್ ಅಂತ, ಸೊರೆ ಬಂದವರು, ಬ್ರಾಂಚ್ ಡೈರೆಕ್ಟರ್. ನಮ್ಮ ಗೌಡ್ರಿಗೆ ಇಲ್ಲಿ ಪ್ರಾಡಕ್ಟ್ ಆದಂತ Vestige product ಆದಂತ ಗ್ರ್ಯಾನುಲ್ಸ್ ಮತ್ತು 82 ಆನಂತರ ನ್ಯಾನೋಟೆಕ್ ಕೊಟ್ಟಿದ್ದೀವಿ. ಅವ್ರು ಹ್ಯಾಕ್ ಬಂದತ್ ಅನ್ನೋದು ಮಾತಾಡ್ಸೋಣ. ನಮಸ್ಕಾರ ಗೌಡ್ರ, ನಿಮ್ಮ ಹೆಸರು ಏನ್ರಿ ಸರ್?
ನಮಸ್ಕಾರ ರೀ. ನಿಂಗನಗೌಡ ಸಂಕೋಡ ಪಾಟೀಲ್ ಸರ್.
ಹ್ಞೂ ಸರ್, ನಿಮ್ಗೆ ಕೊಟ್ಟಿದ್ವಿಲ್ಲ ಗ್ರ್ಯಾನುಲ್ಸು ಮತ್ತು 82 ನ್ಯಾನೋಟೆಕ್ ಕೊಟ್ಟಿದ್ದೀವಿ, ಮಿಕ್ಸ್ ಮಾಡಿ 10-26 ಜೊತೆ ಹಾಕಿದ್ರಲ್ಲ, ಹೆಂಗ ಅನ್ಸಕತ್ತೈತಿ ನಿಮ್ಗೆ ಸರ್ ಬೆಳೆಗಳ?
ಹ್ಞೂ, ಕೊಟ್ಟಿರಿ. ಹಾಕಿರಿ ಸರ್. ಅದೆಲ್ಲ ಮರ್ಸಂಖ್ಯೆ ಇದು ಜಾಸ್ತಿ ಐತ್ರಿ, ಬರೋಬ್ಬರಿ ಐತಿ, ಬೆಳವಣಿಗೆನೂ ಬೇರೆ ಐತ್ರಿ.
ಹ್ಞೂ ರೀ,
ಈಗ ಸ್ಪ್ರೇ ಒಂದು ಕೊಡೋಣ ಅಂದಾರ್ರಿ, ಅದೊಂದು ಮಾಡಿಬಿಟ್ರೆ ಮುಗಿದೈತ್ರಿ.
ಹ್ಞೂ ರೀ. ಕಲರ್ ಹೆಂಗೈತೆ ಸರ್ ಇದು?
ಕಲರ್ ಎಲ್ಲ ಬೆಸ್ಟ್ ಐತ್ರಿ.
ಹಾಂ ಸರ್, ಮರಿ ಸಂಖ್ಯೆನೂ ಹೆಚ್ಚೈತೇನು ಸರ್?
ಹೇಳಿ ಹೇಳ್ತೈತಿ.
ಹಾಂ, ಇಲ್ಲಿ ನೋಡ್ಬೋದು ವೀಕ್ಷಕರೇ, ನಮ್ಮ ಮರಿ ಸಂಖ್ಯೆ ಗೌಡ್ರು ಎಷ್ಟು ಚೆನ್ನಾಗಿ ಬಂದೈತಿ. ಆನಂತರ ಇದು ಕೆಮಿಕಲ್ ಯಾವ ಹಾಕಿಲ್ಲ, ಕಡಿಮೆ ಹಾಕ್ಯಾರ, 10-26 ಒಂದ್ ಬಿಟ್ರೆ ಬೇರೆ ಏನೂ ಇಲ್ಲ.
ಮತ್ತೇನಿಲ್ಲ.
ಗ್ರ್ಯಾನುಲ್ಸ್ ಮತ್ತು ನಮ್ಮ 82 ನ್ಯಾನೋಟೆಕ್ ಹಾಕಿದಿಂದ ಕಲರ್ ಈ ಟೈಪ್ ಬಂದದ, ಮರಿ ಸಂಖ್ಯೆನೂ ಜಾಸ್ತಿ ಹೊಡೆದ, ನೋಡ್ಬೋದು ನೀವು, ಅಷ್ಟು ಚೆನ್ನಾಗಿ ಬಂದೈತಿ. ಈಗ ಎಷ್ಟು ತಿಂಗಳದೈತಿ ಗೌಡ್ರಿ ಇದೀಗ?
ಇದು ಜನವರಿ ತಿಂಗಳದಾಗ ಹಚ್ಚಿದ್ವಿ ನೋಡಿ ಸರ್.
ಹ್ಞೂ ರೀ,
ಇದು ಭಾಳ ಮಾಡಿ ಈಗ ಎಲ್ರಿ ಮಾರ್ಚ್ ಏಪ್ರಿಲ್ 3 ತಿಂಗಳು
2ರಿಂದ 3 ತಿಂಗಳು ಹಾಕ್ ಬಂತ್ರಿ ಇದು. ಹ್ಞೂ ರೀ, ಆದ್ರೂ ಮರಿ ಸಂಖ್ಯೆ ಜಾಸ್ತಿ ಆಗೈತಿ ಮತ್ತು ಕಲರು ಚೇಂಜ್ ಆಗೈತಿ.
ಐತಿ.
ಹ್ಞೂ ಸರ್.
ನಿಮ್ಮ ಸ್ಟೆಪ್ ಐತಿ.
ಹಾಂ, ನಿಮ್ಮಷ್ಟು ಹತ್ರ ಬಂದೈತ್ರಿ ಈಗಾಗಲೇ.
ಹಾಂ, ನಮಸ್ತೆ ಐತ್ರಿ.
ಈಗ ಉಳ್ದಕ್ಕ ನಿಮ್ಗೆ ಕಂಪೇರ್ ಮಾಡ್ರಿ ನೋಡಿರಲ್ಲ ಒಂದಿಟ ಅಲ್ಲಿ ಬೇರೆ ಕಡೆ ಅಲ್ಲಿ ಬೇರೆ
ಬೇರೆ ಕಬ್ಬು ಬೇರೆ ಹೊಲದವ್ರಿಗೆ ನಿಮ್ದಕ್ಕ ನೋಡಿ ನಿಮ್ಗೆ ಏನ್ ಅನ್ಸತ್ತೆ?
ಹಾಂ, ಬೇರೆ ಬೇರೆ ಅನ್ಸೈತ್ರಿ.
ಹೆಂಗ ಅನ್ಸತ್ತೆ? ಚೇಂಜ್ ಆಗೈತಿಲ್ರಿ?
ಹಾಂ, ಚೇಂಜ್ ಆಗೈತ್ರಿ.
ಅಂದ್ರ ಅವು ಕೆಮಿಕಲ್ ಹಾಕ ಇದನ್ನ ಮಾಡ್ತಿದ್ರು,
ನನಕಿನ್ನ ಮೊದ್ಲೇ ಕಸ್ತಾರು ಇನ್ನ ಈ ಸ್ಟೈಲ್ ರೀ ಅವು ಎಷ್ಟು ನಮ್ದು
ಇಷ್ಟಿಲ್ಲ. ಹಾ ಹಾ, ನೋಡ್ರಿ ಇಲ್ಲಿ ನಮ್ಮ ಗೌಡ್ರು ಹೇಳ್ತಾ ಇದಾರೆ, ಅವರು ಬೇರೆದಾರ ಈ ಟೈಪ್ ಇದ ಟೈಮ್ಕ ಹಾಕಿದವರು 2ರಿಂದ 3 ತಿಂಗಳು ಇಷ್ಟ ಅಂತ ಇಲ್ಲ ಅಂತ ಹೇಳ್ತಾ ಇದಾರೆ ಗೌಡ್ರು ನಮ್ಗ. ನೋಡ್ಬೋದು ನೀವು ಇಲ್ಲೆಲ್ಲ.
ಯಾವ ಹೆಂಗ್ ಅನ್ಸತ್ತತ್ರಿ ನಿಮಗೆ ಇವನ್ನ ಉಪಯೋಗ ಮಾಡಕತ್ತಿಂದಾಗ?
ಇದೆಲ್ಲ ನಮ್ಗೆ ಬರೋಬ್ಬರಿ ಆಗೈತ್ರಿ.
ಬರೋಬ್ಬರಿ ಅನ್ಸತ್ರಿ. ಹಾ ರೀ. ಎದೆದಕ್ಕೆ ಉಪಯೋಗ ಮಾಡಿರಿ? ಕಬ್ಬಿಂದಲ್ದ ಮತ್ತೆ ಎದಕ್ಕೆ ಉಪಯೋಗ ಮಾಡಿರಿ?
ಗೊಂಜಾಳಕ್ಕಾತು ರೀ, ಕಬ್ಬಿಗಾತು, ಶೇಂಗಾಕಾತು, ಇವಕ್ ಮೂರು ಮಾಡೇನ್ರಿ.
ಹಾ ರೀ. ಎಲ್ಲ ರಿಸಲ್ಟ್ ಚಲೋ ಅದಾವ್ರಿ.
ಹಾಂ, ಈಗ ಬರೋಬ್ಬರಿ ಅದಾವ್ರಿ.
ಹಾ, ಈ ಪ್ರಾಡಕ್ಟ್ ಮೊದಲು ನಿಮ್ಗೆ ಹೆಂಗ ರಿಸಲ್ಟ್ ಕಂಡ್ಕೊಂಡಿರಿ ಇದರಿಂದ ಮೊದಲ?
ಮೊದ್ಲಿಕ್ಕೆ ಏನು ಚೆಕ್ ಮಾಡಿದ್ದಿಲ್ಲ ಸರ್.
ಅಂದ್ರ ಹುಳ ಇದಕ್ಕೆ ಹಾಕಿದ್ರಲ್ಲ,
ಉಳ್ಳಾಗಡ್ಡಿ ನಿಮ್ಗ ಕೊಟ್ಟಿದ್ವಿ,
ಉಳ್ಳಾಗಡ್ಡಿ ಒಂದು ಕೊಟ್ಟಿದ್ರಿ, ಅದು ಬರೋಬ್ಬರಿ ಆತ್ರಿ.
ಅದೇ ಹೆಂಗ ಅನಿಸ್ತ್ರಿ ನಿಮ್ಗೆ?
ಕಲರ್ ಆತು, ಗಾಡಿನೂ ದುಂಡಾಗ.
ಗಡ್ಡಿ ಚಲೋ ಬಂತ, ದೊಡ್ಡ ಸೈಜ್.
ಆಮೇಲೆ ಇನ್ನೊಂದ್ ಹೇಳಿದ್ರಿ ನೀವು, ಮಳಿ ಇದು ಆದ್ರೂನು ಗಡ್ಡಿ ಒಂದು ಕೊಳ್ತಿದ್ದಿಲ್ಲ.
ಹಾಂ, ಕೊಯ್ತಿದ್ದಿಲ್ರಿ.
ಹಾ ರೀ. ಯಾರು ಹುಳಾರು ಕೊಳತು ನಮ್ಮ ಏನು.
ಅದ ಏನೇ ಆಗಿಲ್ರಿ ಸರ್.
ಹಾ ರೀ. ಮಾರ್ಕೆಟ್ನಾಗ ರೇಟ್.
ಹಾಂ ರೀ, ಅದ ಮಿಂಚ್ ಹೊಡಿಯಾಕಂತಿತ್ರಿ ಅದೆಲ್ಲ ಕಲರ್.
ಹಾ ರೀ, ಹಾ ರೀ. ಅವಾಗ ನಿಮ್ ರಿಸಲ್ಟ್ ಬಂದಿಂದಾಗ ಇವನ್ ಹೊಳ್ಳಿ ಬಳಸಾಕತ್ತಿದ್ರಿ.
ಹ್ಞೂ ರೀ, ಅದು ಉಳ್ಳಾಗಡ್ಡಿ ನೋಡ್ಕೊಂಡು ಇವ್ನು ಮಾಡೀನಿ.
ಹೌದಲ್ರಿ.
ಹಾಂ,
ಈಗ ನಿಮ್ಗೆ ನಿಮ್ ಕೂಡ ಹಚ್ಚಿದಾರ ಕಬ್ಬು ನಿಮ್ ತರ ಇಲ್ಲ.
ಇಲ್ರಿ, ಅವು ನಮ್ಕಿನ್ನ ಮೊದ್ಲೇ ಕಸ್ತಾರುನು ಇಷ್ಟು ಬೆಳೆ ಇಲ್ರಿ ಇನ್ನ ಸರ್. ಅವು ಮರಿನೂ ಇಷ್ಟಿಲ್ಲ ಅವ.
ಆಮೇಲೆ ಕಲರ್ನು ಚಲೋ ಐತಿ, ಮರಿಸಂಖ್ಯೆನೂ ಚಲೋ ಐತಲ್ರಿ.
ಹಾಂ, ಕಲರ್ನು ಐತ್ರಿ. ಹ್ಞೂ ರೀ.
ಅಂದ್ರೆ ನಿಮ್ಗೊಂದು ಖುಷಿ ಆಗೈತಿ ಇವನ್ನೆಲ್ಲ ಉಪಯೋಗ ಮಾಡಿದಾಗ.
ಹಾಂ, ಬರೋಬ್ಬರಿ ಆಗೈತೆ.
ಮತ್ತೆ ಈ ಸರ ಬರೀ ಒಂದ್ ಸರ ಅಷ್ಟೇ ಗೊಬ್ಬರ ಕೊಟ್ಟಿರಿ?
ಹ್ಞೂ, ಒಂದೇ ಸಲ ರೀ.
ಒಂದೇ ಸರ ಗೊಬ್ಬರ ಕೊಟ್ಟಿರಿ.
ಇನ್ನೂ ಸ್ಪ್ರೇ ಮಾಡಿಲ್ರಿ, ಏನು ಮಾಡಿಲ್ರಿ.
ಈಗ ಸ್ಪ್ರೇ ತಗೊಂಡಿರಿ, ಇನ್ ಮೇಲೆ ಸ್ಪ್ರೇ ಮಾಡಿ.
ಹಾಂ, ಮಾಡ್ಬೋದು.
ಬಟ್ ಎಲ್ಲಾ ರೈತರು ಇವನ್ನ ಉಪಯೋಗ ಮಾಡಕ್ ಅಡ್ಡಿಲ್ಲಲ್ರಿ ನಿಮ್ಮ ಒಂದು ವೈಯಕ್ತಿಕ ಮಾಡಿ ಚಲೋ.
ಹಾಂ ಹಾಂ, ಮಾಡ್ಬೋದು ರೀ. ಹಾಂ,
ಚಲೋ ಆಕತ್ತಲ್ರಿ ಅವ್ರಿಗೂ?
ಅದ್ ಚಲೋ ಆಕತ್ರಿ. ಅವ್ರು ನೆಂಬಕಲ್ರಿ ಸರ್ ಮಾಡ್ಲ ನಾವು.
ಅಲ್ರಿ ಸರ್, ಈಗ ನಿಮ್ದು ನೋಡಿದ್ರಂದ್ರ ಸರ್, ನಿಮ್ದು ಈಗಾಗ್ಲೇ ನೋಡಿದ್ರಂದ್ರ ಅವ್ರು ಈಗಾಗ್ಲೇ ಕಂಪೇರ್ ಮಾಡ್ತಾರ.
ಹಾ ಹಾ ಹ್ಞೂ ರೀ.
ನೀವು ಏನೇನ್ ಮಾಡಿರಿ, ನೀವು ಗ್ರಾನುಲ್ಸ್ ಏನೇನ್ ಹಾಕಿದ್ರಿ, ಅವ್ರು ಏನೇನ್ ಹಾಕ್ಯಾರ, ಏನ್ ಹಾಕಿರಿಪ್ಪ ಅಂತ ನಿಮ್ ಚೇಂಜಸ್ ನೋಡ್ಕೊಂಡು ಅವ್ರು ನಿಮ್ಗೆ ಹೇಳ್ತಾರ್ರಿ.
ಹ್ಞೂ ರೀ. ಹೇಳ್ತೇವ್ರಿ, ಮಾಡ ಅಂತ ಹೇಳ್ತೇವ್ರಿ.
ಹ್ಞೂ ರೀ. ಆದ್ರೂ ಇಲ್ಲಿ ರೋಡಿಗೆ ಐತಿ ಸರ, ನಿಮ್ದು ಚೇಂಜಸ್ ಕಾಣಿಸತ್ ಈಗ.
ಕಾಣಿಸತ್ರಿ.
ಯಾಕಂದ್ರೆ ಸಾಕಷ್ಟು ಮಂದಿ ನಿಮ್ಮ ಬಂದು ನೋಡ್ತಾರ ಇಲ್ಲಿ.
ಆಗ ಹಚ್ಚುವಾಗನ ಸರ್ ಹೇಳಿದ್ರಿ ನಾನು.
ಒಂದಿಷ್ಟು ರಿಸಲ್ಟ್ ಚೇಂಜ್. ಹ್ಞೂ ರೀ.
ಸ್ಟಾರ್ಟಿಂಗ್ ನಮ್ಗೆ ಕೊಟ್ಟಿದ್ದು ಮಾಡ ಅಂದಿದ್ರಿ ಅವ್ರು, ಆಗಿದ್ದ ಮಾಡ್ಕೊತ ಹೊಟ್ಟೇನ್ರಿ.
ಬರೋಬ್ರಿ. ಈಗಾಗ್ಲೇ ನಮ್ಮ ಹೇಳ್ತಾ ಇರೋ ಗೌಡ್ರ ಒಂದ್ ಅವ್ರ ಉಳ್ಳಾಗಡ್ಡಿಗೆ ಒಂದು ಪರಿಣಾಮವಾಗಿ ಚೇಂಜಸ್ ಬಂದದ್ದಕ್ಕ ಈ ಕಬ್ಬಿಗೆ ಉಪಯೋಗವನ್ನು ಮಾಡಿದ್ದಾರೆ. ವೀಕ್ಷಕರೇ, ನೋಡ್ಬೋದು ನೀವು.
ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತ ರಿಸಲ್ಟ್ ಅನ್ನು ಕಂಡ್ಕೊಂಡ್ಮೇಲೆ ಗೌಡ್ರು ಉಳ್ಳಾಗಡ್ಡಿ ರಿಸಲ್ಟ್ ಬಂದ್ಮೇಲೆ ನೆಕ್ಸ್ಟ್ ಒಂದು ಗೋಂಜಾಳ ಪೀಕಿಗೆ, ಅದೇ ರೀತಿಯಾಗಿ ಕಬ್ಬಿಗೆ, ಶೇಂಗಾ ಪೀಕಿಗೆ ಉಪಯೋಗ ಮಾಡಿದ್ದಾರೆ. ಯಾವ ರೀತಿಯಾಗಿ ಒಂದು ಕೇವಲ 2-3 ತಿಂಗಳಲ್ಲಿ ಅವರಷ್ಟು ಒಂದು 5-5.5 ಫೂಟ್ನಷ್ಟು ಕಬ್ಬು ಒಂದು ಗ್ರೋತ್ ಆಗಿದೆ. ಅದೇ ರೀತಿಯಾಗಿ ಸಹ ಮರಿ ಸಂಖ್ಯೆ ಸಹ ಜಾಸ್ತಿ ಇದೆ. ನೋಡ್ತಾ ಇದ್ದೀರಲ್ಲ, ಅದೇ ಒಂದನೇ ಕುಳೆ, ಬಟ್ ಮರಿ ಸಂಖ್ಯೆ ಜಾಸ್ತಿ ಇರೋದಿಲ್ಲ. ಅದ್ಭುತವಾಗಿ ಒಂದು ಮರಿ ಸಂಖ್ಯೆನೂ ಸಹ ಬಂದಿದೆ. ಒಂದು ವಂಡರ್ಫುಲ್ ಆದಂತ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ, ಪ್ರತಿಯೊಬ್ರು ಈ ಒಂದು ಆರ್ಗಾನಿಕ್ ಸಾವಯವ ಪದ್ಧತಿಯನ್ನ ಉಪಯೋಗ ಮಾಡಿಕೊಂಡು ಕಡಿಮೆ ಖರ್ಚಿನಲ್ಲಿ ಒಂದು ಅಧಿಕ ಇಳುವರಿನ ತೆಗೆದುಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. Thank you, thank you Shival. ಅದೇ ರೀತಿಯಾಗಿ ಯಾರಿಗಾದ್ರೂ ಡೌಟ್ಸ್ ಇದ್ರೆ ಅವ್ರು ಗೌಡ್ರ ನಂಬರ್ ತೆಗೆದುಕೊಳ್ಬಹುದು. ಗೌಡ್ರ, ನಿಮ್ ನಂಬರ್ ಹೇಳ್ರಿ.
99 sir.
ಇಲ್ಲ ಮೇಡಮ್.
99
9986 755 482.
86 755 482. ಯಾರಿಗಾದ್ರೂ ಈ ಏನಾದ್ರು ಡೌಟ್ಸ್ ಇದ್ರೆ ಆ ಗೌಡ್ರ ನಂಬರ್ ಅನ್ನ ಕೊಟ್ಟಿದ್ದೇವೆ. ಆ ಒಂದು ವಿಚಾರ ಮಾಡಿಕೊಂಡು ನೀವು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳೋದು ಅಂತ ಹೇಳ್ಬೋದು.
Ninganagouda Shankaragouda Patil sir.
Ningagowda Patil ಅವರಂತಂದು ಅವ್ರನ್ನೊಂದು ನೀವು ಹೆಚ್ಚುವರಿ ಒಂದು ಮಾಹಿತಿಗಾಗಿ ಸಂಪರ್ಕಿಸಿ. Thank you, thank you Ishwar, ಧನ್ಯವಾದಗಳು, ನಮಸ್ತೆ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ನಿಂಗನಗೌಡ ಶಂಕರಗೌಡ ಪಾಟೀಲ್ ಸರ್.
ನಿಂಗನಗೌಡ ಶಂಕರಗೌಡ ಪಾಟೀಲ್ ಅಂತಂದು.
ಹ್ಞೂ
ನಾವು ಇವು ಪ್ರಾಡಕ್ಟ್ ಕೊಡೋಕ್ಕಿಂತ ಮೊದಲ ಇವನ್ Vestige ಅಂತ ಗೊತ್ತಿತ್ರಿ ನಿಮ್ಗೆ?
ಹ್ಞೂ. ಇಲ್ರಿ, ಗೊತ್ತಿದ್ದಿಲ್ಲ ಸರ.
ಗೊತ್ತಿದ್ದಿಲ್ಲ.
ಉಳ್ಳಾಗಡ್ಡಿಗೆ ಕೊಡಿದಿಲ್ಲ ಸರ್, ಅದನ್ನ ನೋಡ್ಕೊಂಡು ಕಬ್ಬಿ ಮಾಡಿ
ಹಾ ರೀ, ಮಾಡ್ರಿ. ಉಳ್ಳಾಗಡ್ಡಿ ಚಲೋ ರಿಸಲ್ಟ್ ಬಂದಿತ್ರಿ.
ಬಂದೈತಿ ಸರ್.
ಅದ್ ಬಂದ ಮೇಲೆ ಹೊಳ್ಳಿ ನೀವು ಕಬ್ಬಿಗೆ ಉಪಯೋಗ ಮಾಡಕತ್ತೀರಿ.
ಕಬ್ಬಿ ಮಾಡಿ
ನಿಮ್ಗೆ ಹೆಂಗ್ ಅನ್ಸತ್ತದ್ರಿ ಈಗ? ಎಷ್ಟ್ ತಿಂಗಳ ಪೀಕ್ ಐತಿ ಇದು?
ಇದು ಒಂದು 3 ತಿಂಗಳದ ಇರ್ಬೇಕು ಸರ್.
3 ತಿಂಗಳದ ಐತ್ರಿ.
ಹ್ಞೂ ರೀ.
ಹಾ ರೀ, ಬರೋಬ್ಬರಿ ಅನ್ಸೈತ್ರಿ.
ಅದೆಲ್ಲ ಬರೋಬ್ಬರಿ ಐತೆ ಅನ್ಸುತ್ತೆ. ಹಾಂ.
3 ತಿಂಗಳ ಪೀಕ್ ನಿಮ್ ಕೂಡ ಹಾಕ್ದಾರು ರಿಸಲ್ಟ್ ಹೆಂಗದಾವು, ನಿಮ್ಮ ಹೆಂಗದಾವ್ರಿ?
ಅವ್ರಿಗೇನ ನಮ್ಕಿನ ಮಲ್ಯಕಸ್ತಾರು ಒಂದು ಸ್ವಲ್ಪ ಕಲರು ಇಲ್ಲ ಸರ, ಬೆಳವಣಿಗೆ ಇಲ್ಲ, ಮರಿ ಸಂಖ್ಯೆನೂ ಕಡಿಮೆ ಐತ್ರಿ ಅವ್ರದ್ದು.
ಹಾ ರೀ, ಬೆಳವಣಿಗೆ ಇಲ್ರಿ. ಮರಿ ಸಂಖ್ಯೆ ರೀ? ಹಾ ರೀ, ನಿಮ್ಗೆಲ್ಲ ಚಲೋ ಅನ್ಸೈತಿ.
ನಾವೆಲ್ಲ ಬರೋಬ್ಬರಿ ಐತ್ರಿ, ಜಾಸ್ತಿ ಆಗೈತೆ. ಹಾಂ
ಈ ಮತ್ತ ಇದೇ ತರ ಪ್ರತಿಯೊಬ್ಬರು ರೈತರು ಉಪಯೋಗ ಮಾಡಕ್ಕೆ ಇದು ಅಡ್ಡಿ ಇಲ್ಲ ಅನ್ಸತ್ರಿ?
ಮಾಡ್ಬೋದು ಸರ್, ಚಲೋ ಐತಿ.
ಹಾ, ಚಲೋ ಐತಂತ. ಎಸ್, ರೈಟ್. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಯಾವ ರೀತಿಯಾಗಿ ಒಂದು ರಿಸಲ್ಟ್ ಬಂದಿದೆ ಅಂತಂದು. ಒಂದು 5-5.5 ಫೂಟು ಕಬ್ಬಿನ ಒಂದು ಗ್ರೋತ್ ಸಹ ಇದೆ. ಅದೇ ರೀತಿಯಾಗಿ ಮರಿ ಸಂಖ್ಯೆ ಸಹ ನೋಡ್ತಾ ಇದ್ದೀರಲ್ಲ, ಮರಿ ಸಂಖ್ಯೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಗಡ್ಡೆಯಲ್ಲಿ ಒಂದು ಕುಳೆ ಕಟಾವಾದಂತ ಕಬ್ಬು ಒಂದು 7-8 ಇರುತ್ತೆ. ಬಟ್ ಇದರಲ್ಲಿ 1, 2, 3, 4, 5, 6, 7, 8, 9, 10, 11, 12, 13, 14, ಒಂದು ಗಡ್ಡೆಯಲ್ಲಿ ಒಂದು 14-15 ಮರಿ ಸಂಖ್ಯೆ ಸಹ ಇದೆ. ಒಂದನೇ ಕುಳೆ ಕಬ್ಬು ಕೇವಲ ಒಂದು 2.5-3 ತಿಂಗಳದ ಇದೆ. ಅದೇ ರೀತಿಯಾಗಿ ಮರಿ ಸಂಖ್ಯೆನೂ ಸಹ ಅದ್ಭುತವಾಗಿದೆ. ಒಂದು ಕಲರ್ ಸಹ ಒಂದು ವಂಡರ್ಫುಲ್ ಆಗಿದೆ. ಅದೇ ರೀತಿಯಾಗಿ ಪ್ರತಿಯೊಬ್ಬ ರೈತರು ಈ ಪ್ರಾಡಕ್ಟ್ಗಳನ್ನ ಉಪಯೋಗ ಮಾಡಿಕೊಂಡು ಒಂದು ಕಡಿಮೆ ಖರ್ಚು, ಒಂದು ಅಧಿಕ ಇಳುವರಿ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ, ಪ್ರತಿಯೊಬ್ಬ ರೈತರು ಇದನ್ನ ಉಪಯೋಗ ಮಾಡ್ರಿ. Thank you, thank you wish well. ಧನ್ಯವಾದಗಳು, ನಮಸ್ತೆ.